ಸಾಮಾಜಿಕ ಪಿಡುಗುಗಳು. ಪೀಠಿಕೆ. ಸಮಾಜಕ್ಕೆ ಸಮಸ್ಯೆಯನ್ನು ಅಥವಾ ಕೆಡುಕನ್ನುಂಟು ಮಾಡುವ ಅನಿಷ್ಟ ಪದ್ಧತಿಗಳೇ ಸಾಮಾಜಿಕ ಪಿಡುಗುಗಳು. ಅವುಗಳಲ್ಲಿ ಪ್ರಮುಖವು ಅನಕ್ಷರತೆ, ಜಾತೀಯತೆ, ಅಸ್ಪೃಶ್ಯತೆ, ಭಿಕ್ಷಾಟನೆ, ಮಾದಕ ವಸ್ತುಗಳ ಸೇವನೆ ಮೊದಲಾದವುಗಳು. ಈ ಸಾಮಾಜಿಕ ಪಿಡುಗುಗಳು ದೇಶ ಎದುರಿಸಬೇಕಾಗಿರುವ ಸವಾಲುಗಳಾಗಿ ಪರಿಣಮಿಸಿವೆ. ಇಂತಹ ಪದ್ಧತಿಗಳು ನಮ್ಮ ದೇಶವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲು ಕಂಟಕವಾಗಿವೆ. ವಿಷಯ ವಿವರಣೆ. ಪ್ರಾಚೀನ ಕಾಲದಿಂದಲೂ ನಮ್ಮ ಸಮಾಜಕ್ಕೆ ಅಂಟಿಕೊಂಡು ಬಂದಿರುವ, ಸಮಾಜದ ಅಭಿವೃದ್ಧಿಗೆ ಕಂಟಕವಾಗಿರುವ ಬಡತನ, ಅನಕ್ಷರತೆ, ಬಾಲ್ಯ ವಿವಾಹ, ವರದಕ್ಷಿಣೆ, ಸ್ತ್ರೀ ಶೋಷಣೆ, ಭಿಕ್ಷಾಟನೆ, ಜಾತೀಯತೆ, ಅಸ್ಪೃಶ್ಯತೆ, ಸತಿ ಪದ್ಧತಿ, ದೇವದಾಸಿ ಪದ್ಧತಿ, ಜೀತ ಪದ್ಧತಿ, ಪರದಾ ಪದ್ಧತಿಗಳು ಹಿಂದಿನಿಂದಲೂ ಸಮಾಜಕ್ಕೆ ಮಾರಕವಾಗಿವೆ. ಇಂತಹ ಅನಿಷ್ಟ ಪದ್ಧತಿಗಳನ್ನು ಹೋಗಲಾಡಿಸಿದಾಗ ಮಾತ್ರ ಒಂದು ಸ್ವಾಸ್ಥ್ಯ ಸಮಾಜದ ನಿರ್ಮಾಣ ಸಾಧ್ಯ. ವರದಕ್ಷಿಣೆ. ವರದಕ್ಷಿಣೆಯು ಭಾರತೀಯ ಸಮಾಜದಲ್ಲಿ ವ್ಯಾಪಕವಾಗಿ ಹರಡಿರುವ ಕೆಟ್ಟ ಅಭ್ಯಾಸವಾಗಿದೆ. ಇದರ ಕಹಿ ಫಲವನ್ನು ಮಧ್ಯಮ ಮತ್ತು ಕೆಳವರ್ಗಕ್ಕೆ ಸೇರಿದ ಅನೇಕ ವಧುವಿನ ಕುಟುಂಬಗಳು ಅನುಭವಿಸುತ್ತಿವೆ. ವಿಪರ್ಯಾಸವೆಂದರೆ ಈಗ ವಧು ದಕ್ಷಿಣೆಯು ಜಾರಿಗೆಯಲ್ಲಿದ್ದು, ಹಣ ಕೊಟ್ಟು ಹೆಣ್ಣನ್ನು ಮದುವೆಯಾಗಬೇಕಾದ ಪರಿಸ್ಥಿತಿ ಬಂದಿದೆ. ಮಾದಕ ವಸ್ತುಗಳ ಸೇವನೆ. ಅಫೀಮು, ಗಾಂಜಾ, ಕೊಕೇನ್, ಹೆರಾಯಿನ್, ಬ್ರೌನ್ ಶುಗರ್ ಮೊದಲಾದ ಮಾದಕ ವಸ್ತುಗಳು ಯುವ ಪೀಳಿಗೆಯ ಕೈಗೆ ಸಿಕ್ಕು ಅವರ ಬದುಕೇ ಹಾಳಾಗುತ್ತಿದೆ ಹಾಗೂ ಅವರು ಬೇರೊಂದೇ ಲೋಕದಲ್ಲಿ ಜೀವಿಸುತ್ತಿದ್ದಾರೆ. ಇದರಿಂದ ಮಾದಕ ವಸ್ತುಗಳ ಕಳ್ಳಸಾಗಾಣಿಕೆಯು ಹೆಚ್ಚಾಗುತ್ತಿದೆ. ಅನೇಕ ಯುವಕ ಯುವತಿಯರು ಇಂತಹ ದುಶ್ಚಟಕ್ಕೆ ಒಳಗಾಗಿ ತಮ್ಮ ಆರೋಗ್ಯ ನೆಮ್ಮದಿ ಹಾಳು ಮಾಡಿಕೊಳ್ಳುತ್ತಿರುವುದಲ್ಲದೆ ಕುಟುಂಬದ ಸದಸ್ಯರ ನೆಮ್ಮದಿಯನ್ನು ಹಾಳು ಮಾಡುತ್ತಿದ್ದಾರೆ. ಭಿಕ್ಷಾಟನೆ. ಮನುಷ್ಯ ದುಡಿಯಬೇಕು, ದುಡಿದು ತಿನ್ನಬೇಕು. ಅದನ್ನು ಬಿಟ್ಟು ಸೋಮಾರಿಯಾಗಿ ಭಿಕ್ಷೆ ಬೇಡಿ ಇತರ ಜನರಿಗೂ ಮುಜುಗರ ತಂದೊಡ್ಡಬಾರದು. ಸಾರ್ವಜನಿಕ ಸ್ಥಳಗಳಲ್ಲಿ ಭಿಕ್ಷೆ ಬೇಡುವುದು ಶಿಕ್ಷಾರ್ಹ ಅಪರಾಧವಾಗಿದೆ. ಜಾತೀಯತೆ. ಸರ್ವಧರ್ಮ ಸಮನ್ವಯದ ಬೀಡಾದ ಭಾರತದಲ್ಲಿ ಅನೇಕ ಜಾತಿ, ಧರ್ಮ, ಪಂಗಡದ ಜನರಿದ್ದಾರೆ. ಹಾಗಾಗಿ ಜಾತೀಯತೆ ಅತಿ ದೊಡ್ಡ ಸಮಸ್ಯೆಯಾಗಿದೆ. ವಸುಧೈವ ಕುಟುಂಬಕಂ ಎಂಬ ನಮ್ಮ ದೇಶದಲ್ಲಿ ಹಿಂದಿನಿಂದಲೂ ಎಲ್ಲ ಜಾತಿ ಧರ್ಮಗಳನ್ನು ಗೌರವಿಸುತ್ತಾ ಬಂದಿದ್ದೇವೆ. ಆದರೆ ಈಗ ಕೆಲವು ಮತಾಂಧರು ಹಾಗೂ ರಾಜಕಾರಣಿಗಳು ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಜನರಲ್ಲಿ ಜಾತೀಯತೆಯ ವಿಷಬೀಜವನ್ನು ಬಿತ್ತುತ್ತಿದ್ದಾರೆ. ತಿಳುವಳಿಕೆ ಇರುವ ನಾವು ಅವರ ಜಾಲದಲ್ಲಿ ಸಿಲುಕದೆ ದೇಶದ ಪ್ರಗತಿಯಲ್ಲಿ ಮುಂದುವರಿಯಬೇಕು.
ಸ್ತ್ರೀ ಶೋಷಣೆ. ಇಂದಿನ ಸಮಾಜದಲ್ಲಿ ಸ್ತ್ರೀ ಹಾಗೂ ಮಕ್ಕಳ ಶೋಷಣೆ ತುಂಬಾ ಗಂಭೀರವಾದ ಸಮಸ್ಯೆಯಾಗಿದೆ. ವರದಕ್ಷಿಣೆ, ಬಾಲ್ಯ ವಿವಾಹ, ಬಾಲ್ಯ ಕಾರ್ಮಿಕ ಪದ್ಧತಿ, ದೇವದಾಸಿ ಪದ್ಧತಿ ನೆಪದಲ್ಲಿ ಸ್ತ್ರೀಯರ ಶೋಷಣೆ ನಡೆಯುತ್ತಲೇ ಇದೆ. ಸ್ತ್ರೀಯರ ಅಕ್ರಮ ಸಾಗಾಣಿಕೆಯಂತೂ ತುಂಬಾ ಗಂಭೀರವಾದ ಸಮಸ್ಯೆಯಾಗಿದೆ. ಅತ್ಯಾಚಾರ, ಬಲಾತ್ಕಾರ ಪ್ರಕರಣಗಳು ಹೆಚ್ಚಾಗುತ್ತಲೇ ಇವೆ. ಸಮಾಜದ ಪ್ರತಿಯೊಬ್ಬ ಪ್ರಜೆಯೂ ತಮ್ಮನ್ನು ಹೆತ್ತ ತಾಯಿ ಒಂದು ಹೆಣ್ಣೇ ಎಂದು ತಿಳಿದು ಪರಸ್ತ್ರೀಯರನ್ನು ಗೌರವಿಸಬೇಕು. ಉಪಸಂಹಾರ. ಸಮಾಜಕ್ಕೆ ಮಾರಕವಾದ ಸಾಮಾಜಿಕ ಪಿಡುಗುಗಳನ್ನು ಹೋಗಲಾಡಿಸಲು ಸರ್ಕಾರವು ಅನೇಕ ಕಾಯ್ದೆ ಕಾನೂನುಗಳನ್ನು ಜಾರಿಗೆ ತಂದಿದೆ. ಪ್ರತಿಯೊಬ್ಬ ನಾಗರಿಕನು ಉತ್ತಮ ನಾಗರಿಕನ ಗುಣಗಳನ್ನು ಅರಿತುಕೊಂಡು ಪಾಲಿಸಿದಾಗ ಮಾತ್ರ ಇವುಗಳಿಗೆ ಮುಕ್ತಿ ದೊರೆಯಲು ಸಾಧ್ಯ. ಅಕ್ಷರವಂತರಾದ ನಾವು ನಮ್ಮಿಂದ ಇಂತಹ ಯಾವುದೇ ಕೆಲಸ ಆಗದಿರಲಿ ಎಂದು ಹೇಳುತ್ತಾ ಇಂದಿನ ಪ್ರಬಂಧಕ್ಕೆ ಮುಕ್ತಾಯ ಹೇಳುತ್ತೇನೆ. ಧನ್ಯವಾದಗಳು. ಪರೀಕ್ಷೆಗಳಿಗಾಗಿ ಬೇಕಾಗುವ ಎಲ್ಲ ಪತ್ರ, ಪ್ರಬಂಧ ಹಾಗೂ ವ್ಯಾಕರಣ ಮಾಹಿತಿಗಾಗಿ ತಪ್ಪದೇ ಪ್ಲೇಲಿಸ್ಟನ್ನು ನೋಡಿ.